ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಂದು ಮುದ್ದೇಬಿಹಾಳ ತಹಸೀಲ್ದಾರ್ ಕಾರ್ಯಾಲಯದ ಎದುರು ಅಂಜುಮನ್ ಸಂಸ್ಥೆಯ ಹಲವು ಯುವಕರು ಚುನಾವಣೆ ನಡೆಸಲು ಆಗ್ರಹಿಸಿ ಸತ್ಯಾಗ್ರಹವನ್ನು ಮಾಡುತ್ತಿದ್ದಾರೆ.
ಹದಿನೇಳು, ಹದಿನೆಂಟು, ಹದಿನೆಂಟು, ಹತ್ತೊಂಬತ್ತು ಎರಡೇ ವರ್ಷದ್ದು ಮೂವತ್ತೆಂಟು ಲಕ್ಷ ಡಿಮ್ಯಾಂಡ್ ಮಾಡಿ ನೋಟಿಸ್ ಕೊಟ್ಟಿದ್ದಾರೆ ಅವರು. ನೋಟಿಸ್ ಕೊಟ್ಟಾದ್ಮೇಲೆ ನಾವು ನಮ್ಮ ಆಡಿಟರ್ ಹೋಗಿ, ಇಲ್ಲ, ಹದಿನೇಳು ಹದಿನೆಂಟರಲ್ಲಿ ಅಂಜುಮನ್ ಇಸ್ಲಾಂದು ಇಪ್ಪತ್ತು ಲಕ್ಷ ಡಿಮ್ಯಾಂಡ್ ಆಗೋದಿಲ್ಲ, ಸೊ ನಾವು ಆ, ನಾವು ನಿಮ್ಮ ಇದರಲ್ಲಿ ಒಳಪಡೋದಿಲ್ಲ ಅಂತ ಹೇಳಿ ಒಂದು ರಿಪ್ಲೈ ಕೊಟ್ಟು ಬಂದ್ವಿ ಅವ್ರಿಗೆ. ರಿಪ್ಲೈ ಕೊಟ್ಟು ಬಂದ್ಮೇಲೆ ಫರ್ದರ್ ನಮಗೆ ಅವ್ರು ಯಾವ ನೋಟಿಸು ಮಾಡಲಿಲ್ಲ, ಯಾವ ಆದೇಶನೂ ನಮಗ್ ಬರ್ಲಿಲ್ಲ, ಏನೂ ಬರ್ಲಿಲ್ಲ. ಸೀದಾ ಡೈರೆಕ್ಟ್ ಆಗಿ ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡ್ಬಿಟ್ರು. ಬ್ಯಾಂಕ್ ಅಕೌಂಟ್ ಫ್ರೀಸ್ ಮಾಡಿದ್ದು ನಮಗ್ ಗೊತ್ತಿಲ್ಲ. ಬ್ಯಾಂಕ್ನವರಿಂದ ನಮಗೊಂದ್ ಲೆಟರ್ ಬಂದ್ಮೇಲೆ ನಮಗ್ ಗೊತ್ತು ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗಿದಾವ ಅಂತ ಹೇಳಿ. ಅದು ತಗೊಂಡೋಗಿ ಇಮಿಡಿಯೇಟ್ ನಾನು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸಿಗೆ ಭೇಟಿ ಆದೆ, ನಮಗ್ ಆರ್ಡರ್ ಬಂದಿಲ್ಲ ಅಂತ ಹೇಳಿ. ಅವರು ಒಂದು ಕೊಟ್ರು ನನಗೆ ಆರ್ಡರ್. ಇದುವರೆಗೂ ನಮಗದು ಒರಿಜಿನಲ್ ಆರ್ಡರ್ ಬಂದಿಲ್ಲ, ಅವ್ರು ಕಳಶ ಇಲ್ಲ ನಮಗ. ಇಲ್ಲಿ ಹಬೀಬುಲ್ಲಾ ಇಲ್ಲೇ ಇರ್ತಾರ. ಇದೆಲ್ಲ ಕರೆಸ್ಪಾಂಡೆನ್ಸ್ ಅಂಜುಮನ್ ಇಸ್ಲಾಂ ಮುದ್ದೇಬಿಹಾಳಾಗತ್ತ, ಡಿಸ್ಟಿಕ್ ವಕ್ಫ್ ಆಫೀಸಿಗೆ ಆಗೋದಿಲ್ಲ. ಸೊ ಅನ್ ಈ ಹಬೀಬುಲ್ಲಾನೇ ರಿಸೀವ್ ಮಾಡ್ಕೋಬೇಕು, ತಪ್ಪಲ್ಲ. ಅವ್ರು ರಿಸೀವ್ ಮಾಡ್ಕೊಂಡಿಲ್ಲ. ನೀವು ಬೇಕಿದ್ರೆ ಬಂದ್ ಮೇಲ್ ಚೆಕ್ ಮಾಡ್ಕೊಡ್ರಿ, ಮೇಲಲ್ಲೂ ಆ ಆದೇಶ ಬಂದಿಲ್ಲ. ಈಗ ಅಕೌಂಟ್ ಫ್ರೀಸ್ ಆಗಿದಾವ. ಎಲೆಕ್ಷನ್ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ದುಡ್ಡು ಬೇಕು. ಸೊ ಅದು ಅಕೌಂಟ್ ಓಪನ್ ಮಾಡಿಸ್ಲಿಕ್ಕೆ ನಾವು ಬೆಲ್ಗಾಂ ಟ್ರಿಬ್ಯುನಲ್ಗೆ ಅಪೀಲ್ ಹೋಗ್ಬೇಕು. ಅಪೀಲ್ ಹೋಗ್ಬೇಕು ಅಂತಂದ್ರೆ ಮೂವತ್ತು ಲಕ್ಷ ಅವ್ರೇನ್ ಡಿಮ್ಯಾಂಡ್ ಕ್ರಿಯೇಟ್ ಮಾಡಿದಾರಲ್ಲ, ಅದ್ರದ್ದು ಹತ್ತು ಪರ್ಸೆಂಟ್ ನಾವ್ ಅಲ್ಲಿ ಕಟ್ಟಬೇಕು. ಅದ್ರ ಒಂದ್ ಒಂದೂವರೆ ಲಕ್ಷ ಆಗ ಒಂದೂವರೆ ಲಕ್ಷ ಆಗತ್ತದು. ಒಂದೂವರೆ ಲಕ್ಷ ಪ್ಲಸ್ ಟ್ಯಾಕ್ಸ್ ಕನ್ಸಲ್ಟೆಂಟು, ಅಡ್ವೊಕೇಟ್ ಅವ್ರ ಫೀಸ್ ಎಲ್ಲ ಸೇರಿ ಎರಡ್ ಎರಡೂವರೆ ಲಕ್ಷ ಆಗತ್ತ. ಎರಡ್ ಎರಡೂವರೆ ಲಕ್ಷ ಎಲ್ಲಿಂದ ದುಡ್ಡು ತಗೊಂಡ್ಬರೋದು? ಇಲ್ಲಂತೂ ತಗಲಿಕ್ಕೆ ಆಗೋದಿಲ್ಲ, ಅಕೌಂಟ್ ಎಲ್ಲ ಫ್ರೀಸ್ ಆಗಿದಾವ. ಸೊ ನಾನು ಹೆಡ್ ಆಫೀಸಿಗೆ ಬರ್ದಿದ್ದೀನಿ, ಅಕೌಂಟ್ ಎಲ್ಲ ಫ್ರೀಸ್ ಆಗಿದಾವ ಸರ್, ಈ ತರ ಆಗಿದೆ, ಸೊ ನೀವು ಇಮಿಡಿಯೇಟ್ ಆಗಿ ನನಗೊಂದು ಕನ್ಸಲ್ಟೆಂಟ್ಗೆ ಇದು ಕೇಸ್ ಫೈಲ್ ಮಾಡ್ಲಿಕ್ಕೆ ಒಂದು ಪರ್ಮಿಷನ್ ಕೊಡ್ರಿ, ಪ್ಲಸ್ ವಕ್ಫ್ ಫಂಡ್ ಇಂದ ಎರಡ್ ಲಕ್ಷ ರೂಪಾಯಿ ಅಮೌಂಟ್ ಕೊಡ್ರಿ. ನೀವು ವಕ್ಫ್ ಫಂಡ್ ಇಂದ ಸಿ ಒ ಸಾಹೇಬ್ರು, ನಮ್ ಸಿ ಒ ಸಾಹೇಬ್ರು ಎರಡ್ ಲಕ್ಷ ರೂಪಾಯಿ ಅಮೌಂಟ್ ಕೊಟ್ರೆ ಆಮೇಲೆ ಇದು ಕೇಸ್ ಅಪೀಲ್ ಫೈಲ್ ಆದ ದಿನಾನೇ ಇಲ್ಲಿ ಅಕೌಂಟ್ ಎಲ್ಲ ಫ್ರೀಸ್ ಓಪನ್ ಆಗ್ಬಿಡ್ತಾವ. ಆಮೇಲೆ ಇಲ್ಲಿಂದ ತೆಗೆದು ನಾವು ವಕ್ಫ್ ಬೋರ್ಡ್ ಏನ್ ಫಂಡ್ ನಾನು ಇಸ್ಕೊಂಡಿರ್ತೀನಲ್ಲ, ಅಲ್ಲಿ ವಾಪಸ್ ರೀಫಂಡ್ ಮಾಡ್ಬೇಕಂತ ಹೇಳಿ ನಾ ಬರ್ದಿದ್ದೀನಿ. ಸೊ ನಮ್ಮ ಪ್ರಯತ್ನ ನಾವು ಮಾಡ್ತಾನೆ ಇದೀವಿ. ನೀವು ಹೇಳ್ತಿದ್ದೀರಲ್ಲ ವಿಳಂಬ ಅಂತ ಹೇಳಿ, ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಬಂದ ತಕ್ಷಣ ನಾನು ಮೊದಲನೇ ಕೆಲಸ ಮಾಡಿದ್ದೆ ಎಲ್ಲ ನೋಟಿಫಿಕೇಶನ್ ತೆಗ್ದಿದ್ದು.
ಓಕೆ.
ಫಸ್ಟ್ ಕೆಲಸನೇ ನಂದು ಅದಿತ್ತು. ಯಾಕಂತಂದ್ರೆ ನಾವು ಅಡ್ಮಿನಿಸ್ಟ್ರೇಟರ್ ಆಗಿ ಆಡಳಿತದ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ನಮ್ ಕೆಲಸ ಡಿಸ್ಟ್ರಿಕ್ಟ್ ಸಂಭಾಳಿಸ್ಕೊಳ್ಳೋದು, ಅಂಜುಮನ್ ಸಂಭಾಳಿಸ್ಕೊಳ್ಳೋದು ನಮ್ ಕೆಲಸ ಅಲ್ಲ ಅಂತ ಹೇಳಿ ನಿಮ್ಮವರ ಅದು ಸ್ಟೇ ತಗೊಂಬಂದ್ರು. ಆ ಸ್ಟೇ ವೇಕೆಂಟ್ ಯಾವಾಗಾಯ್ತು? ಮೇ ಮೇ ಎಲ್ಲ ಆಯ್ತು.
ನಿಮ್ಮಲ್ಲಿ ಕೌನ್ಸಿಲ್ ಇಲ್ವಾ ಗ- ಇಲಾಖೆ ಒಳಗ?
ಏನು
ಇಲಾಖೆ ಒಳಗ ಕೇಸ್ ನಡೆದ ಕೌನ್ಸಿಲ್ ಇಲ್ಲ? ನಿಮ್ಮ ಇಲಾಖೆಯಿಂದ ಕೇಸ್ ಏನಾದ್ರೂ ಸ್ಟೇ ಆಯ್ತಂದ್ರೆ ಅದನ್ನ ನಡ್ಸಕ್ ಕೌನ್ಸಿಲ್ ಇಲ್ವಾ?
ಮತ್ ನಾವೇ ಹೇಗ್ ಮಾಡಿದ್ವಿ?
ಯಾರು ಮಾಡಿದ್ರಿ? ಏನು ಮಾಡಿದ್ರಿ ಮೇಡಮ್?
ಅವ್ರದ್ದು ಅವ್ರು ನೋಡ್ರಿ, ಅವ್ರದ್ದು ಅವ್ರು ಹೇಳಲಾಕ ನೀವು ಇದರ್ಕಿನ ಮೊದಲಕ ಇದ್ದಂಥ ಕಮಿಟಿ ಏನೈತಿ, ಅಂಜುಮನ್ ಅಕೌಂಟ್ ಸೀಸ್ ಮಾಡಿ ಅವ್ರ ಕೈ ಕೊಟ್ಬಿಟ್ಟೈತಿ.
साहब जी पूछा।
ಇವ್ರು ಬಂದಾಗ ಏನು ಅಕೌಂಟ್ ಸೀಸ್ ಆಗಿಲ್ಲ ಅದು. ಅವ್ರು ಆ ಟೈಪ್ ಹೇಳಕತ್ತಾರ. ಅಕೌಂಟ್ तुम्हें बैठे बाद अकाउंट सीज हुए जो तुम्हें अब अंजुमन के एडमिनिस्ट्रेटर कितने साल हुआ है,
नहीं हुआ तो
तुम्हें कब वही एडमिनिस्ट्रेटर बोलो मुझे, उसके बाद में कितने बार मुद्दे वाले को विजिट करी बोलो,
हाँ कತ್ತೆ बार बहुत बार विसिट करी मैं.
क्या क्या विजिट करी? इसे तो आवाम को बोला को आए से बोली क्या ये सब हालात देखें तुम्हें, क्या तो हालात देखेंगे आप?
ಯಾಕ್ರಿ ಎಷ್ಟ್ ಸಲ ಬಂದಿಲ್ಲ ನಾನು? ನಿಮಗ್ ಭೇಟಿ ಆಗಿಲ್ಲ, ನೀವು ನೋಡಿಲ್ಲ ಅಂದ್ರೆ ನಾನು ಬಂದಿಲ್ಲ ಅಂತ ಅರ್ಥ ಅಲ್ಲ.
ಹಾಲಾತು ತುಮೆ ಚೇಂಜ್ ಹೇಳ್ರಿ.
ನಾನು ವಿಸಿಟ್ ಮಾಡಿದೀನಿ.
ಯಾವ ಸಂಸ್ಥಾದ ಜಿಮ್ಮೆದಾರಿ ನಿಮ್ಗೆ ಕೊಟ್ಟಾರಂದ್ರ ನೀವು ಸಂಸ್ಥಾ ಜಿಮ್ಮೆದಾರಿ
ಏನ ಸರಿಯಾಗಿ ನೀಡಿಲ್ಲ ಅಥವಾ ನೀವು ಸಿ ಎ ಹತ್ರ ಏನ್ ಮಾಡಿದ್ರು, ಏನ್ ನೀವು ಅವ್ರಿಗೆ ಹೇಳಿದ್ರೋ ಗೊತ್ತಿಲ್ಲ. ಈ ಪೂರ್ವದಲ್ಲಿ ಅಂಜುಮನ್ದಲ್ಲಿ ಅಕೌಂಟು ಆಗ್ತಿತ್ತು, ನಂತರ ಸಿ ಎನು ಕಳಿಸ್ತಿದ್ರು, ಅಡಿಟು ಆಗ್ತಿತ್ತು ಎವ್ರಿ ಇಯರ್. ಇದು ನೀವು ಬಂದಾಗ್ಲಿಂತ ಯಾಕೆ ತೊಂದರೆ ಆಗಾಕತ್ತು ಅಡಿಟ್ ಆಗಾಕ?
ಏ ಅವ್ರಿಗೆ ಪೂರಾ नहीं
ತೆಗ್ದ್ವಿ ಅದು
ಹೌದು.
हमारे गांव हमें पैसे पट्टी उठा दिए, तुम्हारा अंजुमन के नाम से नहीं उठाए मैं।
ಬಟ್ ಪಬ್ಲಿಕ್ ಬೇರೆ ಅದು ಬೇರೆ ಮಂದಿ ಅಲ್ಲಿ ಜಾಗ ಖರೀದಿ ಮಾಡ್ಬೇಕು ತಗೊಂಡಾರ ಅದು ನಿಮ್ಗೇನ್ ಸಂಬಂಧ ಅದು?
एक मिनिट जरा, ए इनो बोल, ए इनो इनो बोल,
तुम्हारे गाँव वाले
वो हमारे गांव वाले पूछ लीजिए तुम्हें।
ಪೂಜೆ ಪೂಜೆ ಜಾಗ ನಿಮ್ಗೆ ಏನ್ ಪ್ರೂಫ್ ತೋರ್ಸ್ರಿ, ನೀವು ತೋರ್ಸ್ರಿ ಪ್ರೂಫ್.
ನೀವು ಆಡಳಿತಾಧಿಕಾರಿ, ನಿಮ್ಮ ಜವಾಬ್ದಾರಿಯನ್ನ ನಿಭಾಯಿಸಿ.
ನಿಮ್ ಕೈಲಿ ತಗೊಳ್ಳೋದು ಆಗುದಿಲ್ಲ.
ए तेरे बोले
ಐವತ್ತು ವರ್ಷ ಜಾಸ್ತಿ ಅವನು ಕಾಮಿಟ್ नहीं करते ಅವನು उन्हें उन्हें करते नहीं काम, उन्हें खाली तुम नाम बैठना उनका खाली ऐसे ऐसे पगार जाना परसेंट चौदह परसेंट पगार जाना उनको अंजुमन मुद्दे बार से उन्हें क्या भी काम नहीं करते उन्होंने वो अंजुमन पैसे खाते बैठे उन्होंने।
ओ नहीं करते मुझे मालूम है। अभी तीन साल है, अभी तीस साल दिया तुम नहीं करते हो। अब क्या क्या है बोलो साहब।